ವೀಕ್ಷಕರೇ ನಮಸ್ಕಾರ. Jeeth Media Network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಈ ಚಮತ್ಕಾರಿ ವಸ್ತುವಿನ ಬೆಲೆ 25 ರೂಪಾಯಿ ಆದ್ರೆ ಲಾಭ ಮಾತ್ರ ಕೋಟಿಯಲ್ಲೇ ಬರುತ್ತೆ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹೇಳಿ ಕೇಳಿ ಇದು ಕಾಂಪಿಟೇಷನ್ ಜಮಾನ. ಪಕ್ಕದ ಮನೆ ಮಕ್ಕಳು ಪರೀಕ್ಷೆಲಿ 90% ಅಂಕಗಳನ್ನ ತೆಗೆದ್ರೆ ನಮ್ಮ ಮಕ್ಕಳು 99% ಅಂಕ ತೆಗಿಲಿ ಅನ್ನೋ ಭಾವನೆ ನಮ್ಮದು. ಪಕ್ಕದ ಮನೆಯಾಕೆ ಚಿನ್ನದ ಸರ ತಂದ್ರೆ ನಮ್ಮ ಮನೆಯಲ್ಲೂ ಅದರ ದುಪ್ಪಟ್ಟು ಬಂಗಾರ ಬರ್ಲಿ ಅನ್ನೋ ಹಠ ಹುಟ್ಟುತ್ತೆ. ಆದ್ರೆ ಜೀವನ ನಾವಂದ್ಕೊಂಡ ಹಾಗಿರೋದಿಲ್ಲ ಅಲ್ವಾ? ಅದ್ಯಾರು ಬರೀತಾರೋ ಏನೋ ಹಣೆ ಬರಾನ. ಹಗ್ಲು ರಾತ್ರಿ ಕತ್ತೆ ತರ ಕೆಲ್ಸ ಮಾಡ್ತೀವಿ. ಈ ಹಣ ಅನ್ನೋದು ಕೈಗ್ ಬಂದ್ರೆ ಸಾಕು, 2 ನಿಮಿಷದಲ್ಲಿ ಮಂಗ್ ಮಾಯ ಆಗಿರುತ್ತೆ. ಸಾಕ್ ಸಾಕಾಗಿ ಹೋಗುತ್ತೆ. ಲೈಫ್ ಇಷ್ಟೇನೆ ಅನಿಸ್ಬಿಡುತ್ತೆ. ನಿಮಗೂ ಹೀಗೆ ಅನ್ಸಿರುತ್ತೆ ಅಲ್ವಾ? ಚಿಂತೆ ಬೇಡ, ನಿಮಗೋಸ್ಕರನೇ ನಾವಿರೋದು. ಹಾಗೇನೇ ನಮ್ಮ ದಾರಿದೀಪದಂಥ ವಿಡಿಯೋಗಳಿವೆ. ಕೇವಲ 25 ರೂಪಾಯಿ ಖರ್ಚು ಮಾಡಿ ಈ ವಸ್ತುನ ತಗೊಳ್ಳಿ. ಮುಂದೆ ನಡೆಯೋ ಚಮತ್ಕಾರನ ನೀವೇ ನೋಡಿ. ಇದು ಕೊಡೋ ಲಾಭ ಮಾತ್ರ ಕೋಟಿಯಲ್ಲೇ ಇರುತ್ತೆ. ಆ ಸೀಕ್ರೆಟ್ ನೀವು ತಿಳ್ಕೊಳ್ಬೇಕು ಅಂತಂದ್ರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ. ಕರ್ಪೂರ ಸಾಮಾನ್ಯವಾಗಿ ಎಲ್ಲಾ ಮನೆಯಲ್ಲೂ ಇದ್ದೇ ಇರುತ್ತೆ. ಪೂಜೆ ಮಾಡೋದಕ್ಕೆ ಕರ್ಪೂರ ಬೇಕೇ ಬೇಕು. ಕರ್ಪೂರ ಇಲ್ಲ ಅಂತಂದ್ರೆ ದೇವರ ಪೂಜೆ ಪೂರ್ಣ ಆಗೋದಿಲ್ಲ ಅನ್ನೋದು ಎಲ್ರಿಗೂ ಗೊತ್ತು. ಆದ್ರೆ ಕರ್ಪೂರಕ್ಕೆ ವಾಸ್ತುಶಾಸ್ತ್ರದಲ್ಲಿ ಇನ್ನೊಂದು ಮಹತ್ವವಿದೆ ಅನ್ನೋದು ನಿಮಗ್ ಗೊತ್ತಾ? ಕೇಳಿದ್ರೆ ಶಾಕ್ ಆಗ್ತೀರಾ. 20ರಿಂದ 25 ರೂಪಾಯಿಗೆ ಅಂಗಡಿಯಲ್ಲಿ ಸಿಗುವಂತಹ ಕರ್ಪೂರದಿಂದ ನೀವು ಕೋಟ್ಯಾಂತರ ರೂಪಾಯಿ ಗಳಿಸಬಹುದು. ಇದು ಸಾಧ್ಯನಾ? ಒಂದು ಸಣ್ಣ ಕರ್ಪೂರದಿಂದ ಇಷ್ಟೊಂದು ಲಾಭ ಪಡೆಯೋದಾದ್ರೂ ಹೇಗೆ ಅಂತ ತಿಳಿಯೋ ಕುತೂಹಲ ನಿಮಗಿದ್ರೆ ಇವತ್ತೇ ನೀವು ಈ ಉಪಾಯವನ್ನ ಟ್ರೈ ಮಾಡಬೇಕು. ಇದನ್ನ ಮಾಡಿ ಆಮೇಲೆ ರಿಸಲ್ಟ್ನ ನೀವೇ ನೋಡಿ ಅಚ್ಚರಿ ಪಡ್ತೀರಾ. ನಮ್ಮ ಹಿಂದೂ ಧರ್ಮವೇ ಆಗಿರಬಹುದು ಅಥವಾ ವಾಸ್ತುಶಾಸ್ತ್ರವೇ ಆಗಿರಬಹುದು, ಅದನ್ನ ನಾವು ಅರ್ಥ ಮಾಡ್ಕೊಳ್ತಾ ಹೋದಷ್ಟು ಹಲವಾರು ರಹಸ್ಯಗಳು ತೆರೆದುಕೊಳ್ಳುತ್ತವೆ. ಈ ರಹಸ್ಯಗಳು ನಮಗೆ ಅಚ್ಚರಿಯನ್ನುಂಟು ಮಾಡುತ್ತೆ. ಕೆಲವೊಂದು ವಾಸ್ತು ಸಲಹೆಗಳು ಜೀವನವನ್ನೇ ಬದಲಾಯಿಸುವಷ್ಟು ಶಕ್ತಿಶಾಲಿಯಾಗಿರುತ್ತೆ. ಸಣ್ಣ ಪುಟ್ಟ ವಾಸ್ತು ಕ್ರಮಗಳು ಸಹ ಮಹತ್ತರ ಪ್ರಭಾವ ಬೀರುತ್ತೆ. ಅದರಂತೆ ಕರ್ಪೂರ ಕೂಡ ಅದ್ಭುತ ಶಕ್ತಿಯನ್ನ ಹೊಂದಿದ ಒಂದು ವಸ್ತುವಾಗಿದೆ. ನಮ್ಮ ಸನಾತನ ಧರ್ಮದ ಪುಟಗಳನ್ನ ತೆರಿತಾ ಇದ್ರೆ ಪೂಜೆಯಲ್ಲಿ ಕರ್ಪೂರವನ್ನ ಹಚ್ಚುವ ಪದ್ಧತಿಯು ಅನಾದಿ ಕಾಲದಿಂದಲೂ ನಡೀತಾ ಇದೆ ಅನ್ನೋ ನಂಬಿಕೆ ಇದೆ.
ಭಗವಂತನ ಆರತಿಯ ಸಮಯದಲ್ಲಿ ಕರ್ಪೂರ ಹಚ್ಚೋದ್ರಿಂದ ಎಲ್ಲಾ ರೀತಿಯ ದೋಷಗಳನ್ನ ತೊಡೆದು ಹಾಕುತ್ತೆ ಮತ್ತು ಮನೆಯಲ್ಲಿ ಸಂತೋಷ, ನೆಮ್ಮದಿ ತರುತ್ತೆ. ಇದಲ್ಲದೆ ಕುಟುಂಬ ಸದಸ್ಯರ ನಡುವೆ ನಡೀತಾ ಇರುವಂತಹ ಸಮಸ್ಯೆ ಕೊನೆಗೊಳ್ಳುತ್ತೆ ಅನ್ನೋದನ್ನ ನೀವು ಕೇಳಿರಬಹುದು. ಆದ್ರೆ ಎಲ್ಲವನ್ನೂ ನೀವು ಸರಿಯಾದ ಕ್ರಮದಲ್ಲಿ ಮಾಡಬೇಕು ಅಷ್ಟೇ. ಸರಿಯಾದ ಕ್ರಮದಲ್ಲಿ ಕರ್ಪೂರವನ್ನ ಬಳಸಿದ್ರೆ ನೀವು ಕೋಟ್ಯಾಂತರ ರೂಪಾಯಿಗಳ ಒಡೆಯರಾಗೋ ಸಮಯ ಹೆಚ್ಚು ದೂರ ಇರಲಿಕ್ಕಿಲ್ಲ. ಹಾಗಿದ್ರೆ ಸುಖ ಶಾಂತಿ ಜೊತೆಗೆ ಕೋಟ್ಯಾಂತರ ರೂಪಾಯಿ ಗಳಿಸಲು ಕರ್ಪೂರದಿಂದ ಏನ್ ಮಾಡಬೇಕು ಅನ್ನೋ ಪ್ರಶ್ನೆ ನಿಮ್ಮದಾಗಿದ್ರೆ ಅದಕ್ಕೆ ಉತ್ತರ ಇಲ್ಲಿದೆ. ಮೊದಲನೇದಾಗಿ ಮನೆಯ ನೆಗೆಟಿವ್ ಎನರ್ಜಿ ದೂರ ಮಾಡಲು, ಪಾಸಿಟಿವ್ ಎನರ್ಜಿ ತುಂಬುವಂತೆ ಮಾಡಲು, ಜೊತೆಗೆ ಹೆಚ್ಚಿನ ಲಾಭ ಪಡೆಯಲು ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಮನೆಯಲ್ಲಿ 4 4 ಕರ್ಪೂರವನ್ನ ಹಚ್ಚಬೇಕು. ಬೆಳಗ್ಗೆ 4 ಕರ್ಪೂರ ಹಚ್ಚಿದ್ರೆ ಸಂಜೆ 4 ಕರ್ಪೂರವನ್ನ ಹಚ್ಚಬೇಕು. ಅಷ್ಟೇ ಅಲ್ಲ, ಒಂದು ಬಟ್ಟೆಯಲ್ಲಿ ಸ್ವಲ್ಪ ಕರ್ಪೂರವನ್ನ ತಗೊಂಡು ಅದನ್ನ ಕಟ್ಟಿ ಪ್ರತಿ ಕೋಣೆಯಲ್ಲಿ ಇಡೋದ್ರಿಂದ ನಿಮ್ಮ ಸಮಸ್ಯೆಗಳು ದೂರಾಗಿ ಮನೆಯಲ್ಲಿನ ನೆಗೆಟಿವ್ ಮಾಯವಾಗಿ ಕೇವಲ ಪಾಸಿಟಿವ್ ಎನರ್ಜಿ ಮನೆ ಪೂರ್ತಿ ಆವರಿಸಿರುತ್ತೆ. ಇನ್ನು ಹೆಚ್ಚಿನ ಲಾಭ ಪಡೆಯೋದಕ್ಕೆ ಅಥವಾ ಹೆಚ್ಚಿನ ಪುಣ್ಯ ಪ್ರಾಪ್ತಿಯಾಗೋದಕ್ಕೆ ಜೊತೆಗೆ ದೇವಾನುದೇವತೆಗಳ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಬೇಕು ಅಂತಂದ್ರೆ ಪ್ರತಿದಿನ ನೀವು ಪೂಜೆ ಮಾಡೋ ಸಮಯದಲ್ಲಿ ಅಗರಬತ್ತಿ ಆರತಿ ಮಾಡೋದ್ರ ಜೊತೆಗೆ ಕರ್ಪೂರವನ್ನ ಹಚ್ಚೋದನ್ನ ಮರಿಬೇಡಿ. ಇದರಿಂದ ದೇವರ ಕೃಪೆ ನಿಮ್ಮ ಮೇಲೆ ಸದಾ ಇರುತ್ತೆ. ಒಂದ್ ವೇಳೆ ನಿಮ್ಮ ಧರ್ಮಪತ್ನಿಗೆ ಪಿತೃದೋಷ, ಕಾಳಸರ್ಪದೋಷ, ರಾಹುಕೇತು ದೋಷ, ಶನಿಗ್ರಹ ದೋಷ ಕಾಡ್ತಾ ಇದ್ರೆ ಅಥವಾ ನಿಮಗೆ ಯಾವುದೇ ವಿಧದಲ್ಲಿ ಸಫಲತೆ ಸಿಗ್ತಾ ಇಲ್ಲ ಅಂತ ಅನಿಸ್ತಾ ಇದ್ರೆ, ಯಾವುದೇ ಕೆಲಸ ಮಾಡಿದ್ರೂ ಯಶಸ್ಸು ಸಿಗದೆ ಇದ್ರೆ, ಇನ್ನೇನು ಕೆಲಸ ಪೂರ್ತಿ ಆಯ್ತು ಅನ್ನುವಷ್ಟರಲ್ಲಿ ಕೆಲಸ ಕೈಬಿಟ್ಟು ನಷ್ಟವನ್ನ ಅನುಭವಿಸ್ತಾ ಇದ್ರೆ, ಜೀವನದಲ್ಲಿ ಉನ್ನತಿಯೇ ಆಗ್ತಾ ಇಲ್ಲ, ಎಲ್ಲಾ ಕೆಲಸದಲ್ಲಿ ವಿಘ್ನವೇ ಬರ್ತಾ ಇದೆ ಅಂತಂದ್ರೆ ರಾತ್ರಿ ಹೊತ್ತು ಹಸುವಿನ ತುಪ್ಪದಲ್ಲಿ ಕರ್ಪೂರವನ್ನ ಇಟ್ಟು ಬೆಳಗಿಸಿ. ಕೆಲವೇ ದಿನಗಳಲ್ಲಿ ಅತ್ಯುತ್ತಮ ಫಲಿತಾಂಶವನ್ನ ಪಡೆದೇ ಇದ್ರೆ ಹೇಳಿ, ನಿಮ್ಮ ಜೀವನದಲ್ಲಿ ಉನ್ನತಿ, ಅಭಿವೃದ್ಧಿ, ಯಶಸ್ಸು ಎಲ್ಲವೂ ಯೋಚಿಸದಷ್ಟು ಶೀಘ್ರವಾಗಿ ಸಿಗುತ್ತೆ. ಇನ್ನು ಕೆಲವು ಜನರಿಗೆ ರಾತ್ರಿ ಹೊತ್ತು ನಿದ್ರೆ ಹತ್ತಿದ್ರೆ ಸಾಕು, ಕೆಟ್ಟ ಕೆಟ್ಟ ಕನಸುಗಳು ಬೀಳೋದಕ್ಕೆ ಆರಂಭವಾಗುತ್ತೆ. ಇದರಿಂದ ಜೀವನದಲ್ಲಿ ನೆಮ್ಮದಿಯೇ ಇಲ್ಲದಂತಾಗುತ್ತೆ. ಕೆಟ್ಟ ಕನಸು ಬಿದ್ರೆ ರಾತ್ರಿ ಹೊತ್ತು ನಿದ್ರೆನೇ ಬರಲ್ಲ. ನಿದ್ದೆ ಇಲ್ಲ ಅಂತಂದ್ರೆ ನಿಮ್ಮ ದಿನಪೂರ್ತಿ ಆಯಾಸ, ಉದಾಸೀನದಿಂದ ಕೆಟ್ಟದಾಗಿ ಕಳೆಯುತ್ತೆ. ಹಾಗಿದ್ರೆ ಕೆಟ್ಟ ಕನಸು ಬೀಳೋದನ್ನ ತಡೆಯೋದು ಹೇಗೆ? ನೀವು ಮಲಗೋ ಕೋಣೆಯಲ್ಲಿ ರಾತ್ರಿ ಮಲಗೋ ಮುನ್ನ ಗಾಜಿನ ಪಾತ್ರೆಯಲ್ಲಿ 2ರಿಂದ 4 ಕರ್ಪೂರವನ್ನ ಇಟ್ಟು ಹಚ್ಚಿ ಅಥವಾ ಹಾಗೆ ಇಟ್ಟರೂ ಸರಿ. ಇದರಿಂದ ಕೆಟ್ಟ ಕನಸಿನ ಮುಕ್ತಿ ಪಡೆದು ನೆಮ್ಮದಿಯಾಗಿ ನಿದ್ದೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
ನಿಮ್ಮ ಜೀವನದಲ್ಲೂ ಇದು ಆಗಿರಬಹುದು ಅಥವಾ ಇವಾಗ್ಲೂ ಆಗ್ತಾ ಇರಬಹುದು. ಅದೇನು ಅಂತಂದ್ರೆ, ಅದೆಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದ್ರೂ ಹಣ ಕೈ ಸೇರಲ್ಲ, ಹೆಚ್ಚಿನ ಹಣ ಸಂಪಾದನೆ ಮಾಡೋದಕ್ಕೆ ಸಾಧ್ಯ ಆಗಲ್ಲ, ಆರ್ಥಿಕ ಸಮಸ್ಯೆ ಪದೇ ಪದೇ ಕಾಡ್ತಾನೆ ಇರುತ್ತೆ. ಅಲ್ಲದೆ ಬೇಡವಾದ ವಿಷಯಗಳಿಗೆ ಸುಮ್ಮನೆ ಹಣ ಖರ್ಚಾಗ್ತಾ ಇರುತ್ತೆ. ಒಂದಿಷ್ಟು ಕರ್ಪೂರನ ತಗೊಂಡು ಅದನ್ನ ವೀಳ್ಯದೆಲೆಯ ಮೇಲೆ ಇಟ್ಟು ಉರಿಸಿ. ಇದರ ಹೊಗೆಯನ್ನ ಮನೆಯ ಎಲ್ಲಾ ಕೋಣೆಗೆ ಹರಿಯುವಂತೆ ಮಾಡಿ. ಇದರಿಂದ ನಿಮಗೆ ಹೆಚ್ಚಿನ ಲಾಭ ಉಂಟಾಗುತ್ತೆ. ಹಣದ ಹೊಳೆ ನಿಮ್ಮತ್ತ ಹರಿಯುವುದಕ್ಕೆ ಆರಂಭವಾಗುತ್ತೆ. ಹಾಗಾಗಿ ಇದನ್ನ ಇವತ್ತೇ ಮಾಡೋ ಮೂಲಕ ಹಣದ ಸಮಸ್ಯೆಯನ್ನ ನಿವಾರಿಸಿ. ನಿಮ್ಗೆ ಗೊತ್ತಿರೋ ಹಾಗೆ ಲಕ್ಷ್ಮೀದೇವಿಯನ್ನ ಮೆಚ್ಚಿಸೋಕೆ ನಾವು ಹೆಚ್ಚು ಕಷ್ಟಪಡಬೇಕಾಗಿಲ್ಲ. ಆದ್ರೆ ಆಕೆಯನ್ನ ಮೆಚ್ಚಿಸುವ ಕಾರ್ಯವನ್ನ ಶ್ರದ್ಧೆ ಭಕ್ತಿಯಿಂದ ಮಾಡಬೇಕು ಅಷ್ಟೇ. ಕರ್ಪೂರದಿಂದ ಲಕ್ಷ್ಮೀದೇವಿಯನ್ನ ಮೆಚ್ಚಿಸೋದು ಮತ್ತಷ್ಟು ಸುಲಭ. ಸ್ವಲ್ಪ ಕರ್ಪೂರವನ್ನ ತಗೊಂಡು ಒಂದು ಬೆಳ್ಳಿ ತಟ್ಟೆಯಲ್ಲಿ ಕರ್ಪೂರವನ್ನ ಇಟ್ಟು ಲಕ್ಷ್ಮೀದೇವಿ ಮುಂದೆ ಭಕ್ತಿಯಿಂದ ಕರ್ಪೂರವನ್ನ ಬೆಳಗಿಸಿ. ಇದರಿಂದ ಲಕ್ಷ್ಮಿ ನಿಮ್ಮ ಇಷ್ಟಾರ್ಥಗಳನ್ನ ಬೇಗನೆ ಈಡೇರಿಸ್ತಾಳೆ. ಇಷ್ಟೇ ಅಲ್ಲ, ಕರ್ಪೂರದ ಮತ್ತೊಂದಿಷ್ಟು ಉಪಾಯವನ್ನು ಹೇಳ್ತೀವಿ, ಕೇಳಿ. ಇದು ವೈಯಕ್ತಿಕವಾಗಿ ನಿಮಗೆ ಹಲವು ರೀತಿಯಲ್ಲಿ ಸಹಾಯ ಮಾಡುತ್ತೆ. ಒಂದು ವೇಳೆ ನಿಮಗೆ ದೃಷ್ಟಿಯಾಗಿದೆ ಅಂತ ಅನ್ಸಿದ್ರೆ, ಅಥವಾ ನಿಮ್ಮ ಮೇಲೆ ಯಾರಾದ್ರೂ ಮಾಟ ಮಂತ್ರ ಮಾಡಿಸಿದ್ರೆ, ಶರೀರದಲ್ಲಿ ನಕಾರಾತ್ಮಕ ಶಕ್ತಿ ಇದೆ ಅಂತ ಅನ್ಸಿದ್ರೆ, ಬೆಳಗ್ಗೆ ಸಂಜೆ ಸ್ನಾನ ಮಾಡುವಾಗ ಸ್ನಾನದ ನೀರಲ್ಲಿ 3-4 ಬಿಂದು ಕರ್ಪೂರದ ಎಣ್ಣೆಯನ್ನ ಬೆರೆಸಿ ಸ್ನಾನ ಮಾಡಿ. ಇದರಿಂದ ಕೆಲವೇ ದಿನಗಳಲ್ಲಿ ಅಚ್ಚರಿ ಎನಿಸುವಂತಹ ಬದಲಾವಣೆಗಳನ್ನ ಕಾಣಬಹುದು. ಇನ್ನೂ ಒಂದಷ್ಟು ಸಿಂಪಲ್ ಉಪಾಯಗಳನ್ನ ತಿಳ್ಕೊಂಡ್ರೆ ನಿಮಗೇನೆ ಲಾಭ. ಮನೇಲಿ ನೆಗೆಟಿವ್ ಎನರ್ಜಿ ದೂರ ಮಾಡಬೇಕು ಅಂತಂದ್ರೆ ಕರ್ಪೂರದ ಹುಡಿಯನ್ನ ನೀರಲ್ಲಿ ಬೆರೆಸಿ, ಅದರಿಂದ ನೆಲ ಒರೆಸಿ. ಇದರಿಂದ ಮನೆಯಲ್ಲಿ ನಕಾರಾತ್ಮಕತೆ ಸುಳಿಯೋದೇ ಇಲ್ಲ. ಇದಲ್ಲದೆ ಮನೆಯ ಕಿಟಕಿ ಬಳಿ 4 ಕರ್ಪೂರಗಳನ್ನ ಇಡೋದ್ರಿಂದಲೂ ಮನೆಯೊಳಗೆ ಸಕಾರಾತ್ಮಕ ಶಕ್ತಿಯ ಪ್ರವೇಶ ಆಗುತ್ತೆ. ಇನ್ನು ಗಂಡ ಹೆಂಡತಿ ಸಂಬಂಧ ಚೆನ್ನಾಗಿರ್ಬೇಕು, ಇಬ್ಬರ ನಡುವೆ ಪ್ರೀತಿ ಪ್ರೇಮ ಹೆಚ್ಚಾಗ್ಬೇಕು ಅಂತಂದ್ರೆ ಬೆಡ್ರೂಮ್ನಲ್ಲಿ ಒಂದು ಗಾಜಿನ ತಟ್ಟೆಯಲ್ಲಿ ಒಂದಷ್ಟು ಕರ್ಪೂರವನ್ನ ಹಾಕಿಡ್ಬೇಕು ಅಷ್ಟೇ. ಪತಿ ಪತ್ನಿ ಪ್ರೇಮದಿಂದ ಇರೋದಕ್ಕೆ ಆರಂಭಿಸ್ತಾರೆ. ನಿಮ್ಮ ಜೀವನದಲ್ಲಿ ಉತ್ತಮವಾದ ಆರ್ಥಿಕ ಬೆಳವಣಿಗೆ ಆಗ್ಬೇಕು, ಕೈತುಂಬಾ ಹಣ ಸಂಪಾದಿಸ್ಬೇಕು, ವ್ಯಾಪಾರ ವ್ಯವಹಾರದಲ್ಲಿ ಲಾಭ ಬರಬೇಕು, ಕೋಟ್ಯಾಂತರ ರೂಪಾಯಿ ಕೈ ಸೇರ್ಬೇಕು ಅನ್ನೋ ಆಸೆ ಇದೆಯಾ? ಹಾಗಿದ್ರೆ 25 ರೂಪಾಯಿಯ ಕರ್ಪೂರದಿಂದ ಈ ಒಂದು ಸಣ್ಣ ಕೆಲಸವನ್ನ ಮಾಡಿ ಸಾಕು. ಕೈತುಂಬಾ ಹಣ, ವ್ಯಾಪಾರದಲ್ಲಿ ಲಾಭ, ಜೀವನದಲ್ಲಿ ಯಶಸ್ಸು ಎಲ್ಲವೂ ನೀವಂದುಕೊಂಡಂತೆ ಆಗುತ್ತೆ. ನೀವು ಮಾಡಬೇಕಾದದ್ದು ಇಷ್ಟೇ. ಹಸುವಿನ ಶುದ್ಧ ತುಪ್ಪದಲ್ಲಿ ಒಂದಷ್ಟು ಕರ್ಪೂರವನ್ನ ಇರಿಸಿ ದೇವರ ಮುಂದೆ ಬೆಳಗಿಸಿ. ಇದನ್ನ ನಿಯಮಿತವಾಗಿ ಮಾಡ್ತಾ ಬಂದ್ರೆ ಮತ್ತೆ ಯಾರ ಮುಂದೆಯೂ ಕೈ ಚಾಚಬೇಕಾದ ಅವಶ್ಯಕತೆನೇ ಇರೋದಿಲ್ಲ. ರಾಜಯೋಗ ಬರುತ್ತೆ.